ನಮಸ್ತೆ ಫ್ರೆಂಡ್ಸ್, ದಿವ್ಯ ತೃಪ್ತಿ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೊಸದೊಂದು ಕ್ರೋಶಾ ಡಿಸೈನ್ನ ಮಾಡಿ ತೋರಿಸ್ತೀನಿ. ಇದಕ್ಕೆ ಮೊದಲದಾಗಿ ಆರೇಳೆ ದಾರನ ತಗೊಂಡು ತುದಿಯಲ್ಲಿ ಒಂದು ಗಂಟನ್ನು ಹಾಕ್ಕೊಂಡಿದ್ದೀನಿ. ಬಟ್ಟೆಯ ಹಿಂಭಾಗಕ್ಕೆ ಒತ್ತಿ ಇಟ್ಕೊಂಡು ಆ ನಂತರ ನೋಡಿ ಎರಡು ಲಾಕ್ನ ಮಾಡ್ಕೊಬೇಕಿಲ್ಲ ನಾನು. ಪ್ರತಿ ಬಾರಿನೂ ಸೇಮ್ ಮೊದಲನೇದಾಗಿ ಯಾವುದೇ ಕ್ರೋಶಾ ಡಿಸೈನ್ ಸ್ಟಾರ್ಟ್ ಮಾಡಿದಾಗ ಎರಡು ಲಾಕನ್ನು ಮಾಡ್ಕೊಬೇಕಾಗತ್ತೆ. ನೋಡಿ ಇಲ್ಲಿ ಎರಡು ಲಾಕನ್ನು ಮಾಡ್ಕೊತೀನಿ ನಾನು. ಎರಡು ಲಾಕ್ ಆದಮೇಲೆ ನಾನು ಇಲ್ಲಿ 4 ಚೈನ್ನ ಮಾಡ್ಕೊತೀನಿ. ಈ 4 ಚೈನ್ಗಳನ್ನ ಯಾಕೆ ತೊಗೊತಿದ್ದೀನಿ ಅಂದರೆ ಕುಚ್ಚು ಕಟ್ಟೋದಕ್ಕೆ. ನೆಕ್ಸ್ಟು ಫಸ್ಟ್ 4 ಚೈನ್ನ ಹಾಕ್ಕೊಳೋದು. ಆ ನಂತರ ನೋಡಿ ಆ ಚೈನ್ ಗ್ಯಾಪ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಚೆಕ್ ಮಾಡಿ ಆ ಪಾಯಿಂಟ್ನಲ್ಲಿ ನಾನು ಒಂದು ಲಾಕನ್ನು ಮಾಡ್ಕೊತೀನಿ ಬಟ್ಟೆ ಜೊತೆಗೆ. ಎಸ್, ಇಲ್ಲಿ ಒಂದು ಲಾಕ್ ಸಾಕಾಗತ್ತೆ. ಆ ನಂತರ ಮತ್ತೆ 3 ಚೈನ್ನ ಹಾಕ್ಕೊತೀನಿ ಇಲ್ಲಿ ನಾನು. ಎಸ್, 3 ಚೈನ್ನ ಹಾಕ್ಕೊಂಡು ಮತ್ತೆ ಆ ಚೈನ್ ಗ್ಯಾಪ್ ಎಷ್ಟು ಉದ್ದ ಬರುತ್ತೆ ನೋಡಿ ಅಲ್ಲಿ ಒಂದು ಲಾಕ್ ಹಾಕ್ಕೊಬೇಕು. ಎಸ್, ಹೀಗೆ ಲಾಕ್ ಮಾಡಿದ ನಂತರ ಇಲ್ಲಿ ನಾನು ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ನಾನು ತೊಗೊತಿರೋದು ಒಂದು ರಿಂಗ್ ಬೀಡ್ಸು ಮತ್ತೊಂದು ರೌಂಡ್ ಬೀಡ್ಸು. ರೌಂಡ್ ಬೀಡ್ಸ್ಗೆ ಸ್ವಲ್ಪ ಡಿಸೈನ್ ಇರೋ ಬೀಡ್ಸ್ನ ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಮೀಡಿಯಮ್ ಸೈಜ್ ಬೀಡ್ಸ್ ತೊಗೊಳ್ಳಿ, ತುಂಬ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ. ಆ ನಂತರ ನೋಡಿ ಥ್ರೆಡನ್ನು ಮೇಲೆ ತೊಗೊತಾ ಇದ್ದೀನಿ. ಎಸ್, ಆಮೇಲೆ ನೋಡಿ ಬೀಡ್ಸ್ನ ಲಾಕ್ ಮಾಡ್ಕೊಬೇಕು. ಹಿಂಬದಿಯಿಂದ ಥ್ರೆಡ್ನ ತೊಗೊಂಡು ಅಲ್ಲಿಂದ ಲಾಕ್ ಮಾಡ್ಕೊತೀನಿ. ಎಸ್, ಹೀಗೆ ಲಾಕ್ ಆದಮೇಲೆ ಬೀಡ್ಸ್ ಎಷ್ಟು ಲೆಂತ್ ಇದೆಯೋ ಅಷ್ಟು ಲೆಂತ್ ದೂರದಕ್ಕೆ ಮತ್ತೊಂದು ಲಾಕನ್ನು ಮಾಡ್ಕೊಬೇಕು ಬಟ್ಟೆ ಜೊತೆಗೆ. ಎಸ್, ಹೀಗೆ ಲಾಕ್ ಮಾಡ್ಕೊಬೇಕು. ಈ ಲಾಕ್ ಮಾಡಿದ ನಂತರ ಮತ್ತೆ 3 ಚೈನ್ನ ಹಾಕ್ಕೊತೀನಿ ನಾನು. ಈ 3 ಚೈನ್ ಹಾಕಿ ಮತ್ತೆ ಆ ಚೈನ್ ಗ್ಯಾಪಿಗೆ ಎಷ್ಟು ಲೆಂತ್ ದೂರ ಇದೆ ನೋಡಿಕೊಂಡು ಅಲ್ಲಿ ಲಾಕನ್ನು ಮಾಡ್ಕೊತೀನಿ. ಎಸ್ ನೋಡಿ, ಇದು ಫಸ್ಟ್ ಸ್ಟೆಪ್. ಇಷ್ಟು ಮಾಡ್ಕೊಬೇಕು, ಇದು ಬೇಸಿಕ್ ಸ್ಟೆಪ್ ಇದು ಡಿಸೈನಿಗೆ. ಇಷ್ಟು ಮಾಡಿ ಆದಮೇಲೆ ನೋಡಿ ಅದನ್ನು ಟರ್ನ್ ಮಾಡ್ಕೊತೀನಿ. ಎಸ್, ಹೀಗೆ ಅಷ್ಟೇ. ಈಗ ಟರ್ನ್ ಮಾಡಿಕೊಂಡು ಆನಂತರ ಸೂಜಿ ಮೇಲೆ ಒಂದು ದಾರವನ್ನು ತೊಗೊತೀನಿ. ಅಂದರೆ ಇಲ್ಲೊಂದು ಚೈನ್ ಬೇಕಾಗುತ್ತೆ, ಒಂದು ಮೂರು ಚೈನ್ ಸಾಕಾಗ್ಬೋದು. ಇಲ್ಲೊಂದು ಚೈನ್ನ ಹಾಕ್ಕೊಂಡು ಸ್ವಲ್ಪ ಚೈನ್ನ ಹಾಕೋತೀನಿ, ಒಂದು 3 ಚೈನು. ಎಸ್, ಈ ಚೈನ್ನ ಹಾಕಿದ ನಂತರ ಇಲ್ಲಿ 4 ಚೈನ್ ಹಾಕ್ಕೊಂಡಿದ್ದೀನಿ. ಸೂಜಿ ಮೇಲೆ ಪಕ್ಕದಲ್ಲಿ ನೋಡಿ, ಸೂಜಿ ಪಕ್ಕದಲ್ಲಿ ಒಂದು ಲಾಕ್ ಇದೆ, ಅಂದರೆ ಸ್ಟಾರ್ಟಿಂಗ್ ಲಾಕ್ ಹಾಕಿದ್ದೀವಲ್ಲ ಬೀಡ್ಸ್ದು, ಅಲ್ಲಿ ಬಂದು ಒಂದು ಲಾಕನ್ನು ಮಾಡ್ಕೊತೀನಿ ನಾನು.
ನೋಡಿ, ಈಗ ಕ್ಲಿಯರಾಗಿ ಕಾಣುತ್ತೆ. ಫಸ್ಟು ಬೀಡ್ಸ್ ಲಾಕ್ ಮಾಡಿರ್ತೀವಲ್ಲ, ಆ ಪಾಯಿಂಟಿಗೆ ಬಂದು ಆ 4 ಚೈನ್ ಇದನ್ನು ಲಾಕ್ ಮಾಡ್ಕೊತೀನಿ. ಆ ನಂತರ ಸೂಜಿ ಮೇಲೆ ಒಂದು ದಾರವನ್ನು ತಗೊಂಡು ಬೀಡ್ಸ್ ಒಳಭಾಗದಿಂದ ಥ್ರೆಡ್ಡನ್ನು ಎಳಿತೀನಿ ನಾನು. ಥ್ರೆಡ್ಡನ್ನು ಎಳ್ಕೊಂಡು ಡಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತೀನಿ ಇಲ್ಲಿ. ಎಸ್ ನೋಡಿ, ಇಲ್ಲಿ ಡಬಲ್ ಕ್ರೋಶ ಕ್ರಿಯೇಟ್ ಆಗುತ್ತೆ. ಆ ನಂತರ ಮತ್ತೆ ನಾನು ಅಂದರೆ ಈ ಕ್ರೋಶ ಅನ್ನೋದು ಫುಲ್ ಡಬಲ್ ಕ್ರೋಶ ಆಗಿರೋದಿಲ್ಲ, ಹಾಫ್ ಡಬಲ್ ಕ್ರೋಶನ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಮಾಡ್ಕೊತಿರೋದು ಡಬಲ್ ಕ್ರೋಶನೇ, ಆದರೆ ಫುಲ್ ಅಲ್ಲ, ಹಾಫ್ ಡಬಲ್ ಕ್ರೋಶನ ಮಾಡ್ಕೊತಿರೋದು ನಾನು. ಸೂಜಿ ಮೇಲೆ ದಾರ ತೊಗೊಂಡು ಆದಮೇಲೆ ನೋಡಿ, ನಾನು ಡಬಲ್ ಕ್ರೋಶನ ಹಾಫ್ ಡಬಲ್ ಕ್ರೋಶನ ಮಾಡ್ಕೊತೀನಿ ನಾನು ಇಲ್ಲಿ ನೋಡಿ, ಈ ಥರ ಡಬಲ್ ಕ್ರೋಶನ ಮಾಡ್ಕೊತೀನಿ. 4ರಿಂದ 5 ಸರಿ ಹಾಕ್ಕೊಂಡು ಆದಮೇಲೆ ನೋಡಿ, ಇಲ್ಲಿ ಒಂದು ಬೀಡ್ಸ್ನ ಆ್ಯಡ್ ಮಾಡ್ತೀನಿ. ಚಿಕ್ಕದಾಗಿ ಬೀಡ್ಸ್, ತುಂಬ ದೊಡ್ಡದಲ್ಲ ಇದು, ನಾರ್ಮಲಾಗಿ ಬರುತ್ತಲ್ಲ 3 mm ಬೀಡ್ಸು, ಆ ಗುಂಡನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ. ನೋಡಿ, ಈ ಚಿಕ್ಕ ಬೀಡ್ಸ್ನ ಈ ಮಧ್ಯಭಾಗಕ್ಕೆ ಬರೋ ಹಾಗೆ ಆ್ಯಡ್ ಮಾಡಬೇಕು. ಆಮೇಲೆ ನೋಡಿ, ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೊತೀನಿ. ಎಸ್ ನೋಡಿ, ಹಾಫ್ ಡಬಲ್ ಕ್ರೋಶನ ಇಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ಮತ್ತೀಗ ಮುಂದೆ ಕಂಟಿನ್ಯೂ ಮಾಡಬೇಕು ಹಾಫ್ ಡಬಲ್ ಕ್ರೋಶನ. ಮತ್ತು ಇಲ್ಲಿ 4 ಟೈಮ್ ಅಥವಾ 5 ಟೈಮ್ ಹಾಕಿದ್ರೆ ಸಾಕಾಗತ್ತಿದು. ಎಸ್ ನೋಡಿ, ಹೀಗೆ ಹಾಫ್ ಡಬಲ್ ಕ್ರೋಶದಿಂದ ಫುಲ್ ಬೀಡ್ಸ್ನ ಕವರ್ ಮಾಡ್ಕೊಬೇಕಾಗತ್ತೆ. ನೋಡಿ, ಹೀಗೆ ಹಾಫ್ ಡಬಲ್ ಕ್ರೋಶನ ದಿಂದ ಫುಲ್ ಬೀಡ್ಸ್ನ ಕವರ್ ಮಾಡಿದ್ದೀನಿ, ರಿಂಗ್ ಬೀಡ್ಸ್ನ. ಎಸ್, ಈಗ ನೋಡಿ, ಫಸ್ಟ್ ಬೀಡ್ಸ್ ಲಾಕ್ ಮಾಡಿರ್ತೀವಲ್ಲ, ಆ ಪಾಯಿಂಟಿಗೆ ಬಂದು ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದಾದಮೇಲೆ ನೋಡಿ, ಮತ್ತೆ 3 ಚೈನ್ನ ಹಾಕ್ಕೊತೀನಿ ನಾನು. ನಾರ್ಮಲ್ ಚೈನು 3 ಚೈನ್ನ ಹಾಕ್ಕೊಂಡು ನೆಕ್ಸ್ಟ್ ಲಾಕ್ ಎಲ್ಲಿದೆ ನೋಡಿ, ಆ ಲಾಕ್ ಪಾಯಿಂಟಿಗೆ ಬಂದು ಮತ್ತೊಂದು ಲಾಕನ್ನು ಈಗ ಮಾಡ್ಕೊತೀನಿ. ಎಸ್, ಹೀಗೆ ಲಾಕ್ ಮಾಡಿದ ನಂತರ ಅದನ್ನು ಮತ್ತೆ ಟರ್ನ್ ಮಾಡ್ಕೊತಿದ್ದೀನಿ ನಾನೀಗ. ಹೀಗೆ ಟರ್ನ್ ಮಾಡ್ಕೋಬೇಕು. ನೋಡಿ, ಇದು ಮೇಲ್ಬದಿ ಡಿಸೈನು. ಎಸ್ ನೋಡಿ, ಮೇಲ್ಬದಿ ಡಿಸೈನ್ ಅಲ್ವಾ? ಓಕೆ, ಈಗ ನೋಡಿ ಕೆಳಭಾಗದಲ್ಲಿ ಡಿಸೈನ್ ಮಾಡಬೇಕಾದಾಗ ಮತ್ತೆ ಸೂಜಿ ಮೇಲೆ ಒಂದು ದಾರವನ್ನು ತೊಗೊತೀನಿ ನಾನೀಗ. ಇಲ್ಲಿಂದ ಪಿಕಾಕ್ ಡಿಸೈನ್ ಸ್ಟಾರ್ಟ್ ಆಗುತ್ತೆ. ಬೀಡ್ಸ್ ಒಳಭಾಗದಿಂದ ಡಬಲ್ ಕ್ರೋಶನ ಮಾಡ್ಕೊತೀನಿ. ಮೊದಲನೇ ಸ್ಟೆಪ್ ಇದು. ಮೊದಲನೇ ಸ್ಟೆಪ್ಪು ಡಬಲ್ ಕ್ರೋಶವನ್ನು ಮಾಡ್ಕೊತೀನಿ. ಡಬಲ್ ಕ್ರೋಶ ಆದಮೇಲೆ ನೋಡಿ 3 ಚೈನ ಹಾಕ್ಕೊತೀನಿ ನಾನು. 3 ಚೈನ ಹಾಕ್ಕೊಂಡು ನಂತರ ಆ ಡಬಲ್ ಕ್ರೋಶದ ಹಿಂಭಾಗದಲ್ಲಿ ಒಂದು ಹೋಲ್ ಇರುತ್ತಲ್ವ, ಅಲ್ಲಿಂದ ಸೂಜಿ ದಾರನ ಎಳ್ಕೊಂಡು ಒಂದು ಲಾಕ್ನ ಮಾಡ್ತೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಫುಲ್ ಬೀಡ್ಸ್ ತುಂಬ. ಡಬಲ್ ಕ್ರೋಶ ಆದಮೇಲೆ ಮತ್ತು 3 ಚೈನ್ನ ಮಾಡಿಕೊಂಡು ನೋಡಿ, 3 ಚೈನ್ನ ಮಾಡ್ಕೊತೀನಿ ನಾನು. 3 ಚೈನ ಆದಮೇಲೆ ಡಬಲ್ ಕ್ರೋಶದ ಹಿಂಬದಿಯ ಪಾಯಿಂಟ್ ಇರುತ್ತಲ್ಲ, ಅಲ್ಲಿ ಬಂದು ನಾನು ಸೂಜಿ ಒಳಗಿಂದ ದಾರನ ತೊಗೊತಾ ಇದ್ದೀನಿ. ಆಮೇಲೆ ಲಾಕ್ ಮಾಡ್ಕೊತೀನಿ. ಇದೇ ರೀತಿ ಫುಲ್ ಬೀಡ್ಸ್ನು ಕ್ಲಿಯರ್ ಮಾಡ್ತೀನಿ. ರಿಂಗ್ ಬೀಡ್ಸ್ ಇದೆಯಲ್ಲ, ಫುಲ್ಲಾಗಿ ಕವರ್ ಮಾಡ್ತಾ ಬರ್ತೀನಿ ನಾನು ಇಲ್ಲಿ. ಎಸ್ ನೋಡಿ, ಇಲ್ಲಿ ಪಿಕಾಕ್ ಡಿಸೈನ್ ಬರ್ತಾ ಇದೆ. ಇದೇ ರೀತಿ ಫುಲ್ ಮಾಡ್ಕೊತೀನಿ ನೋಡಿ. ಈಗ ಫುಲ್ ಅಂದರೆ ಅದು ಆಫ್ ಭಾಗ ಮಾಡ್ಕೊಂಡು ಆದಮೇಲೆ ನಾನು ಹೆಚ್ಚು ಕಮ್ಮಿ ಒಂದು ಇಲ್ಲಿ 9 ಪಿಕಾಕ್ನ ಹಾಕಿದ್ದೀನಿ ಅನ್ಕೊತೀನಿ. 1 2 3 4 5 6 7 8 9. ಓಕೆ, ಇಲ್ಲಿ ನಾನು 9 ಪಿಕಾಕ್ ಡಿಸೈನ್ ಹಾಕಿ ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಲ್ವ ಪಾಯಿಂಟು, ಅದೇ ಪಾಯಿಂಟಿಗೆ ಬಂದು ಒಂದು ಲಾಕನ್ನು ಮಾಡ್ಕೊತೀನಿ. ಎಸ್, ಹೀಗೆ ಲಾಕ್ ಆದಮೇಲೆ ನೋಡಿ ಮತ್ತೆ 3 ಚೈನ್ನ ನಾನಿಲ್ಲಿ ಮಾಡ್ಕೊತೀನಿ. 3 ಅಲ್ಲ ಸಾರಿ, 4 ಚೈನ್ನ ಮಾಡ್ಕೊತೀನಿ ನಾನಿಲ್ಲಿ. ಅಂದರೆ ಈ ಭಾಗದಲ್ಲೂ ಕೂಡ ಕುಚ್ಚು ಕಟ್ಟೋದು ಬರುತ್ತೆ. 4 ಚೈನ್ನ ಮಾಡಿ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೊತೀನಿ. ಎಸ್, ಹೀಗೆ ಲಾಕ್ ಮಾಡಿದ ನಂತರ ನೋಡಿ ಎಕ್ಸ್ಟ್ರಾ 2 ಚೈನ್ನ ಮಾಡಿಕೊಂಡು ನಾನು ಎಕ್ಸ್ಟ್ರಾ ಇರೋ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಇಲ್ಲಿಗೆ ಕ್ರೋಶ ವರ್ಕ್ ಮುಗಿಯುತ್ತೆ. ಈ ನಂತರ ನಾನು ಬೇಬಿ ಕುಚ್ಚು ಕಟ್ಟಬೇಕು. ಅದಕ್ಕೆ ಕುಚ್ಚನ್ನ ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ. ಎಸ್ ನೋಡಿ, ಹೀಗೆ ಡಿಸೈನ್ ನೋಡಿ, ಫ್ರಂಟಿಂದ ಹೀಗೆ ಈ ರೀತಿ ಡಿಸೈನ್ ಬಂದಿದೆ. ಈ ರೀತಿ ಡಿಸೈನ್ ಬಂದಿದೆ ನೋಡಿ, ಚೆನ್ನಾಗಿ ಕಾಣುತ್ತೆ. ತುಂಬ ಈಸಿಯಾಗಿ ಹಾಕ್ಬೋದು.
ಈ ರೀತಿ ಆದಮೇಲೆ ನೋಡಿ, ಇದನ್ನು ಹಿಂಬದಿಯಿಂದ ನಾನು ಎಷ್ಟು ಥ್ರೆಡ್ಸ್ ಇರೋದನ್ನು ಕಟ್ ಮಾಡ್ಕೊತೀನಿ, ಸ್ವಲ್ಪ ಸಾಕಾಗುತ್ತೆ. ಇದನ್ನು ಟರ್ನ್ ಮಾಡಿ ನಾನು ಎರಡೂ ಕಡೆ ಕೂಡ ಗ್ಲೂ ಹಾಕ್ತಿದ್ದೀನಿ. ನಾನಿಲ್ಲಿ ಒಂದು ಡಿಸೈನ್ ಮಾಡಿ ತೋರಿಸ್ತೀನಿ. ಇದೇ ರೀತಿ ತುಂಬ ಡಿಸೈನ್ನ ಮಾಡಿದ್ದೀನಿ ನಾನು, ಸೀರೆಗಳಿಗೆ ಹಾಕಿದ್ದೀನಿ. ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆಗಳಿಗೆ ಹಾಕಿದಾಗ. ಈ ಡಿಸೈನ್ ತುಂಬ ಈಸಿಯಾಗಿ ಮಾಡುವಂತಹ ಡಿಸೈನ್ ಇದು, ಯಾರು ಬೇಕಾದರೂ ಮಾಡ್ಬೋದು. ನೋಡಿ, ಎಕ್ಸ್ಟ್ರಾ ಥ್ರೆಡ್ಸ್ ಇರುತ್ತಲ್ಲ, ಇದನ್ನು ಕ್ಲೀನಾಗಿ ಫಿನಿಶ್ ಮಾಡಬೇಕಾಗತ್ತೆ. ಅಂದರೆ ಗ್ಲೂ ಅಪ್ಲೈ ಮಾಡಿದ್ದೀನಿ ನಾನಿಲ್ಲಿ. ಎಸ್, ಡಿಸೈನ್ ಹೀಗೆ ಬಂದಿದೆ. ಇದಕ್ಕೆ ನಾವು ಕುಚ್ಚು ಕಟ್ಟೋದು ಹೇಗೆ ಅಂತ ನೋಡೋಣ. ನಾರ್ಮಲಾಗಿ ನಾನು ಹೇಳಿದಂಗೆ ಇಲ್ಲಿ 300 ಎಳೆ ದಾರನ ತೊಗೊಬೇಕಾಗತ್ತೆ. ನಾರ್ಮಲ್ ಬೇಬಿ ಕುಚ್ಚಿರುತ್ತಲ್ವ, ಅದೇ ನೀಡಲ್ ತೊಗೊತೀನಿ. ಸಾರಿ, ಇಲ್ಲಿ ನೀಡಲ್ನ ತಗೊಂಡು ನಾನು ನಾರ್ಮಲ್ ಕುಚ್ಚು ಕಟ್ಟೋ ಹಾಗೆ ಕಟ್ತಾಯಿದ್ದೀನಿ ಇಲ್ಲೂ ಕೂಡ. ಇದಕ್ಕೆ ಗೋಲ್ಡನ್ ಥ್ರೆಡ್ನ ಯೂಸ್ ಮಾಡ್ತೀನಿ ನಾನು. ಈ ರೀತಿಲಿ ಎರಡೂ ಬದಿಯಲ್ಲೂ ಕೂಡ ಕುಚ್ಚನ್ನ ಕಟ್ತೀನಿ. ಕುಚ್ಚು ಕಟ್ಟಬೇಕಾದ್ರೆ ಫಸ್ಟು ಎರಡು ಲಾಕ್ನ ಮಾಡ್ಕೊತೀನಿ. ಫಸ್ಟ್ ಎರಡು ಲಾಕನ್ನ ಮಾಡ್ಕೊಂಡಾದ್ಮೇಲೆ ನೋಡಿ, ಎಕ್ಸ್ಟ್ರಾ ಇರೋಂತಹ ಕುಚ್ಚಿನ ದಾರವನ್ನು ಕಟ್ ಮಾಡ್ಕೊತೀನಿ. ನಾರ್ಮಲ್ ಒಂದು ಕುಚ್ಚು ಅಂತ ಹೇಳಿದ್ರೆ ನಾವು 1 ಇಂಚಿಗಿಂತ ಸ್ವಲ್ಪ ಕಡಿಮೆ ಅಷ್ಟು ಲೆಂತ್ ಇದ್ದರೆ ಸಾಕಾಗತ್ತೆ. ಕುಚ್ಚನ್ನ ಅಲ್ಲಿ ಕಟ್ ಮಾಡಿ ನೋಡಿ, ಈಗ ನಾನು ಅದನ್ನು ಟರ್ನ್ ಮಾಡ್ಕೊತೀನಿ. ಆ ನಂತರ 3 ಸುತ್ತನ್ನು ಸುತ್ತೀನಿ. 2 ಲಾಕ್ ಆಗಿದೆ. ಲಾಕ್ ಆದಮೇಲೆ ನೋಡಿ ನಾನು 3 ಸುತ್ತು ಸುತ್ತೀನಿ. ಇದು ನೀಟಾಗಿ ಕನೆಕ್ಟ್ ಮಾಡೋದು ನಾನು. ನೆಕ್ಸ್ಟು ಹೂ ಕಟ್ಟೋ ಹಾಗೆ 2 ಲಾಕ್ನ ಮಾಡ್ಕೊತೀನಿ. ಎಸ್, ಇಷ್ಟೇ ಮಾಡಿದ್ರೆ ಸಾಕಾಗುತ್ತೆ. ಮತ್ತು ಹಿಂಬದಿಯಿಂದ ಒಂದು ಲಾಕ್ ಮಾಡಿಕೊಂಡ್ರೆ ಆಯಿತು. ಎಸ್, ಇದೇ ರೀತಿ ಇನ್ನೊಂದು ಕುಚ್ಚನ್ನ ಕೂಡ ಕಟ್ತಿದ್ದೀನಿ ಇಲ್ಲಿ.
ಈ ಕುಚ್ಚನ್ನ ಕಟ್ಟಬೇಕಾದ್ರೆ ದಾರ ಮಿಸ್ ಆಗೋ ಸಾಧ್ಯತೆ ಇರುತ್ತೆ. ಟೈಟಾಗಿ ಇಟ್ಕೊಂಡು ಕಟ್ಟಬೇಕಾಗತ್ತೆ. ಎಷ್ಟು ಟೈಟಾಗಿ ಕಟ್ತೀವೋ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ತೀನಿ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಇಟ್ಟು ಕಟ್ ಮಾಡಿದ್ದೀನಿ. ಆ ನಂತರ ನಾನು ನಾರ್ಮಲ್ ಕುಚ್ಚು ಕಟ್ಟೋ ಹಾಗೆ ಇದನ್ನು ಕಟ್ಕೊತೀನಿ. ತುಂಬ ಈಸಿಯಾಗಿರೋಂಥದ್ದು. ಕುಚ್ಚು ಕಟ್ಟೋದಕ್ಕೆ ತುಂಬ ಏನು ಟೈಮ್ ತೊಗೊಳೋದಿಲ್ಲ, ಆದರೆ ಫಸ್ಟು ಕ್ರೋಶೆ ಡಿಸೈನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಬಿಗಿನರ್ಸಿಗೆ ತುಂಬ ಈಸಿಯಾಗಿರೋ ಡಿಸೈನು, ನೋಡೋಕ್ಕೂ ಲುಕ್ಕಾಗಿ ಕಾಣುತ್ತೆ, ನೀಟಾಗಿ ಕಾಣುತ್ತೆ, ಚೆನ್ನಾಗಿದೆ ಡಿಸೈನು. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ನೋಡಿ, ಈಗ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊತೀನಿ ನಾನು. ನೋಡಿ, ಈಗ ಡಿಸೈನ್ ಇಷ್ಟು ಸುಂದರವಾಗಿ ಕಾಣುತ್ತೆ, ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುವಂಥ ಡಿಸೈನು, ಸಿಂಪಲ್ ಆಗಿದೆ. ಇದು ನಾನು ಸೀರೆಗೆ ಹಾಕಿದ್ದೀನಿ ನೋಡಿ, ಈ ರೀತಿ ಕಾಣುತ್ತೆ. ನಾನು ಸೀರೆಲಿ ಹಾಕ್ಬೇಕಾದ್ರೆ ಡಬಲ್ ಕಲರ್ನ ಯೂಸ್ ಮಾಡಿದ್ದೀನಿ. ಅಲ್ಲಿ ಸೀರೆಲಿ ಗೋಲ್ಡ್ ಕಲರ್ ಇದೆ ಅಂಥೇಳಿ ಅದನ್ನು ಆ್ಯಡ್ ಮಾಡಿಕೊಂಡು ಡಬಲ್ ಕಲರ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.